ರಾತ್ರೋರಾತ್ರಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕೊತ್ತಂಬರಿ ಬೆಳೆಗೆ ಕಳೆನಾಶಕ ಔಷಧಿ ಸಿಂಪಡಣೆ ಮಾಡಿದ ದುಷ್ಕರ್ಮಿಗಳು. ಯಾರೋ ದುಷ್ಕರ್ಮಿಗಳು ಮಧ್ಯರಾತ್ರಿ ಯಾರೂ ಇಲ್ಲದ ಸಮಯದಲ್ಲಿ ಕೊತ್ತಂಬರಿ ಬೆಳೆಗೆ ಕಳೆನಾಶಕ ಔಷಧಿ ಸಿಂಪಡಣೆ ಮಾಡಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಕಳೆನಾಶಕ ಔಷಧಿ ಸಿಂಪಡಣೆಯಿಂದ ಲಕ್ಷಾಂತರ ರೂಪಾಯಿ ಕೊತ್ತಂಬರಿ ಬೆಳೆ ಸಂಪೂರ್ಣ ಸುಟ್ಟು ಕಮರಿ ಹೋಗಿದೆ. ರಾಯಬಾಗ್ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಬಂಗ್ಲೆ ಹತ್ತಿರ ನಡೆದ ಘಟನೆ. ಯಲ್ಪಾರಟ್ಟಿ ಗ್ರಾಮದ ರೈತ ಬಾಳಪ್ಪ ಗೊಂದಳಿ ಎಂಬುವವರಿಗೆ ಸೇರಿದ 1 ಎಕರೆ 20 ಗುಂಟೆಯಲ್ಲಿ ಜಮೀನಿನಲ್ಲಿ ಬೆಳೆದ ಕೊತ್ತಂಬರಿ ಬೆಳೆದಿದ್ದ ರೈತ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಕೊತ್ತಂಬರಿ ಬೆಳೆ ಬೆಳೆಯಲು 70,000 ಹಣ ಖರ್ಚು ಮಾಡಿದ್ದ ಬಡ ರೈತ ಬಾಳಪ್ಪ ಗೊಂದಳಿ. ಚೆನ್ನಾಗಿ ಬೆಳೆದ ಕೊತ್ತಂಬರಿ ಬೆಳೆಯನ್ನು ಈಗಾಗಲೇ ಸುಮಾರು 3 ಲಕ್ಷ ರೂಪಾಯಿಗಳಿಗೆ ಖರೀದಿ ಮಾಡಿದ್ದ ವ್ಯಾಪಾರಿಗಳು ಸೋಮವಾರ ಬಂದು ನಮ್ಮ ಕೊತ್ತಂಬರಿಯನ್ನು ವ್ಯಾಪಾರಸ್ಥರು ತೆಗೆದುಕೊಂಡು ಹೋಗುವವರಿದ್ದರು. ಕೊತ್ತಂಬರಿ ಮಾರಿದ ಹಣದಿಂದ ಮಕ್ಕಳ ಶಾಲೆ ಫೀ, ಗ್ರಾಮದಲ್ಲಿ ಮಾಡಿದ ಸಣ್ಣ ಪುಟ್ಟ ಸಾಲ ತೀರಿಸಿ ಕುಟುಂಬದ ನಿರ್ವಹಣೆಗೆ ಸ್ವಲ್ಪ ಹಣ ಕೂಡಿಡಬೇಕು ಎಂದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಆ ವಿಧಿ ಆಟವೇ ಬೇರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ ರೈತ ಬಾಳಪ್ಪನ ಗೋಳು. ಅಷ್ಟರಲ್ಲಿ ಶುಕ್ರವಾರ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಕೊತ್ತಂಬರಿ ಬೆಳೆಗೆ ಕಳೆನಾಶಕ ಸಿಂಪಡಣೆ ಮಾಡಿದ್ದರಿಂದ ಸಂಪೂರ್ಣ ಸುಟ್ಟು ಕಮರಿ ನಾಶವಾಗಿದ್ದ ಕೊತ್ತಂಬರಿ. ರೈತ ಬಾಳಪ್ಪ ಗೊಂದಳಿ ಚಿಂತಾಜನಕವಾಗಿ ಕುಟುಂಬ ಸಮೇತ ಕಮರಿದ ಕೊತ್ತಂಬರಿ ಬೆಳೆ ಕೈಲಿ ಹಿಡಿದು ದಿಕ್ಕು ತೋಚದೆ ಕಣ್ಣೀರು ಹಾಕುತ್ತಿದ್ದಾನೆ. ರೈತ ಬಾಳಪ್ಪನ ಸಹೋದರನ ಹೆಂಡತಿ ಸೋಮವ್ವ ಗೊಂದಳಿ ಭಾವುಕರಾಗಿ ಕಣ್ಣಲ್ಲಿ ನೀರು ಹಾಕುತ್ತಾ, ಕೊತ್ತಂಬರಿ ಬೆಳೆಗೆ 70,000 ರೂಪಾಯಿ ಖರ್ಚು ಮಾಡಿದ್ದೀವಿ, ನಮಗೆ ತುಂಬಾ ನಷ್ಟವಾಗಿದೆ, ನಾವು ಈಗ ಏನು ಮಾಡುವುದು, ಕುಟುಂಬ ನಿರ್ವಹಣೆಗೆ ಈ ಬೆಳೆಯ ಮೇಲೆ ಸಣ್ಣ ಪುಟ್ಟ ಸಾಲ ಮಾಡಿದ್ದೇವೆ, ಈಗ ಹೇಗೆ ತೀರಿಸುವುದು, ಯಾರು ಹೀಗೆ ಮಾಡಿದ್ದಾರೆ ಎಂಬುದು ಗೊತ್ತಾಗಲೇ ಇಲ್ಲ ಎಂದು ಕಣ್ಣೀರು ಹಾಕುತ್ತಿದ್ದಾರೆ. ಏನೇ ಆಗಲಿ, ಎಷ್ಟೇ ದ್ವೇಷ ಇರಲಿ, ಒಬ್ಬ ರೈತರು ಬೆಳೆದ ಬೆಳೆಯ ಮೇಲೆ ಈ ರೀತಿ ದ್ವೇಷ ಸಾಧಿಸಬಾರದು ಎಂಬುದೇ ಜನರಲ್ಲಿ ನಮ್ಮ ಸುದ್ದಿವಾಹಿನಿಯ ಮೂಲಕ ವಿನಂತಿ.
ಆಗೈತ್ರಿ, ಔಷಧ ಹೊಡ್ದಾರ್ರಿ ಕೊತ್ತಂಬರಿಗೆ. ನಾವು 70,000 ರೂಪಾಯಿ ನಮ್ಗೆ ಖರ್ಚಾಗೈತ್ರಿ ಇದ್ರದ. ಕೊತ್ತಂಬರಿ ಭೀ ಹಾಕಿದ್ವಿ ರೀ, ಚಲೋ ಐತ್ರಿ ಕೊತ್ತಂಬರಿ. ಮತ್ತು ಇದು ಔಷಧ ಹೊಡೆದಾರೋ ಏನು, ಯಾರು ಹೊಡೆದಾರ ಅನ್ನೋದು ಗೊತ್ತಿಲ್ಲ ರೀ ನಮ್ಗೆ. ಔಷಧ ಒಟ್ಟು ಔಷಧ ಹೊಡೆದಾರ ರೀ ಅವ್ರು.
ಏನಾಗೈತ್ರಿ ಬೆಳಿಗ್ಗೆ?
ಈ ಬೆಳೆ ಎಲ್ಲ ನುಕ್ಸಾನ್ ಆಗೈತ್ರಿ ನಮ್ದು. ಎಲ್ಲ ಒಣಗಿ ಎಲ್ಲ ಜೋತ್ ಬಿದ್ದೈತ್ರಿ ಕೊತ್ತಂಬರಿ ಬೀಜ ಎಲ್ಲ.
ಎಷ್ಟಕ್ಕೆ ಹೋಗ್ತೈತ್ರಿ ಇದು ಮಾರಿದ್ರೆ?
ಮಾರಿದ್ರೆ ಒಂದು 3 ಲಕ್ಷ ಹೋಕೈತ್ರಿ. 3 ಲಕ್ಷ ಆಗೇ ಐತ್ರಿ ಇದು.
ಯಾರು ಕೇಳಿರೇನ್ರಿ?
ಹಾಂ, ಕೇಳಿ ಹೋಗಿರ್ರಿ, ಕೇಳಿ ಹೋಗಿರ್ರಿ ಎಲ್ಲ. ಈಗ ಸೋಮವಾರ ಮಂಗಳವಾರ ಕೀಳಾಕ ಬರೋರು ಇದ್ರಿ. ಶನಿವಾರ ದಿನ ನಾವು ಮುಂದೆ ಬಂದು ಮಧ್ಯಾಹ್ನ ಬಂದು ನೋಡಿದ್ವಿ ರೀ ನಾವು.
ಆಗ ನಮಗೆ ಗೊತ್ತು ರೀ.
ನಿಮಗೆ ಎಷ್ಟು ಗಂಟೆಗೆ ಗೊತ್ತಾಗೈತೆ ರೀ?
ನಮ್ಗೆ 1 ಗಂಟೆಗೆ ಗೊತ್ತಾಗೈತೆ ರೀ.
ಅಲ್ಲಿ ನಿಮ್ಗೆ ಯಾರಾದ್ರು ಹೇಳಿದ್ರು ಅಥವಾ ನೀವು ಸ್ವತಃ ಬಂದು ನೋಡಿದ್ರಿ?
ನಾವು ಹೊಲಕ್ಕೆ ಬರುವಂಗೆ ಬಂದೀವಿ ರೀ. ನಮ್ಗೆ ಯಾರು ಹೇಳಿಲ್ಲ. ನಾವು ಹೊಲಕ್ಕೆ ಬರುವಂಗೆ ಬಂದು ನಾವು ಬರೋದು ಹೋಗೋದು ಮಾಡತ್ತಿದ್ದೀವಿ ರೀ. ನಾವು ಹೊಲಕ್ಕೆ ಬಂದು ನೋಡಿದಿವಿ ರೀ. ನೋಡ್ತಕ್ಕಂದ್ರೆ ಎಲ್ಲ ಕಳಚಿ ಬಿದ್ದತ್ರಿ. ನಾವು ಹೆಂಗೆ ಮಾಡೋಣ ರೀ ಈಗ? ನಮಗೆ ಈಗ ಇದ್ರದ್ದು ಏನು ನೀವು ಶಿಕ್ಷೆ ಕೊಡವ್ರಿ? ನಾವೆಲ್ಲ ಬಡವ್ರದೀವಿ ರೀ. ನಾವು ಏನು ಮಾಡ್ಬೇಕು ರೀ? ಏನು ಹಣ್ಣು ಮಣ್ಣು ತಿನ್ಬೇಕನ್ರಿ ನಾವು? ಏನು ತಿನ್ನೋಣ್ರಿ ನಾವು? ಹೊಲ್ದಾಗ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂದ್ರೆ ನಾವು ಏನು ತಿನ್ನೋಣ್ರಿ ನಾವು? ಹುಡುಗರ್ನ ಮಕ್ಕಳ ದನ ಕರೆ ನಾವು ಜೋಪಾನ ಹೆಂಗೆ ಮಾಡೋಣ ಹೇಳ್ರಿ ನೀವು?
ಐತೇನು ರೀ?
ಎಲ್ಲ ಇದ ಹೊಲದ ಮೇಲೆ ಐತ್ರಿ ನಮ್ದು. ಎಲ್ಲ ಇದ ಹೊಲದ ಮೇಲೆ ಐತ್ರಿ. ನಾವು ಈಗ ಏನು ಮಾಡ್ಬೇಕು ಹೇಳ್ರಿ ನೀವು? 3 ಲಕ್ಷ ರೂಪಾಯಿ ಅಂದ್ರೆ ನಾವು ಏನು ತಿನ್ನೋದ್ರಿ ಈಗ ನಾವು? ಎಲ್ಲ ಹುಡುಗರು ಆ ಕಡೆ ಈ ಕಡೆ ಹುಡುಗರ್ದವ್ರನ್ನ, ಹುಡುಗರು ಸಣ್ಣದವ್ರು ನಮ್ಮ. ನಾವು ಏನು ತಿನ್ನೋದ್ರಿ ಈಗ?
ಇಲ್ಲ, ಸ್ಟೇಷನ್ ಕಂಪ್ಲೇಂಟ್ ಅದ ಮಾಡಿರಿ?
ಸ್ಟೇಷನ್ ಕಂಪ್ಲೀಟ್ ಮಾಡ್ಯಾರ್ರಿ.
ತಮ್ಮ ಹೆಸರು?
ನನ್ನ ಹೆಸ್ರು ಸೋಮವ್ವ ಸಂಗಪ್ಪ ಗೋಂಧಳಿ ರೀ.
20 ಗುಂಟೆ ಪ್ಲಾಟ್ ರೀ. ಟೋಟಲ್ ಒಂದು 75 ಕಿಲೋ ಬೀಜ ಕೊತ್ತಂಬರಿ ಹಾಕಿದ್ದೀವಿ ರೀ. ಮತ್ತು ಎಲ್ಲ ಟ್ಯಾಕ್ಟರ್ ತಗದ್ರಿ ಕೊತ್ತಂಬರಿ ಇದೆಲ್ಲ ಟೋಟಲ್ ಕೂಡಿ ಸರ ಒಂದು 75,000 ರೂಪಾಯಿ ಖರ್ಚು ಬಂದೈತೆ ರೀ. ಮತ್ತು ಅದು ಕೊತ್ತಂಬರಿ ಭಾಳ ಚಂದ ಬಂದೈತೆ ರೀ. ಮತ್ತು ಎಲ್ಲ ಮಂದಿ ಜನ ಸಾಗರದಿಂದ ಎಲ್ಲರೂ ನೋಡಿ ನೋಡಿ ಹೊಂಟ್ರಿ. ಕೊತ್ತಂಬರಿ ಭಾಳ ಚಂದ ಬೆಳೆದೈತಿ, ಭಾಳ ರೇಟ್ ಆಕೈತೆ ಅಂತಂದ್ರಿ. 3 ಲಕ್ಷ ತನಕ ರೀ ಕಿಮ್ಮತ್ತು ಮಾಡಿದ್ರಿ ರೀ. ಮತ್ತು ಅದು ಸೋಮವಾರ ಮಂಗಳವಾರ ಕೀಳವ್ರು ಇದ್ರಿ ರೀ. ಈ ನಮೂನಿ ಇದು 21ನೇ ತಾರೀಕು ನಮ್ಮ ಮಧ್ಯಾಹ್ನ 1 ಗಂಟೆಗೆ ಗೊತ್ತಾತ್ರಿ ಅದು ರೀ. ಮತ್ತು ರೀ ಶುಕ್ರವಾರದನ ರೀ 20ನೇ ತಾರೀಕು ರಾತ್ರಿ ಹೊಡೆದಾರ ರೀ. ಬಾರಾದ ಮುಂದೆ ಹೊಡೆದಾರ ಔಷಧಿ ರೀ. ಯಾರ ಮಾಡಿ ಇದು ಸರ ಕೊತ್ತಂಬರಿ ಐತ್ರಿ ಸರ್.
ಏನು ಬೆಳೆ ಇದು?
ಇದು ಕೊತ್ತಂಬರಿ 20ನೇ ತಾರೀಕು ಬಾರಾದ ಮುಂದೆ ಹೊಡೆದಾರ ರೀ. ಇದನ್ನ ಒಣಗೋ ಔಷಧಿನ ಹೊಡೆದಾರ ರೀ. ಹಿಂಗಾಗಿ ನಾವು ಅಲ್ಲಿ ವಸ್ತಿ ರೀ ಬೇರೆ ಕಡೆ ಐತ್ರಿ, ಇದು ಪ್ಲಾಟ್ ಬೇರೆ ಕಡೆ ಐತ್ರಿ. ಎಲ್ಪಾಡಿ ಬಂಗ್ಲೆಕ್ ಐತ್ರಿ ಇದು. ನಮ್ದು ವಸ್ತಿ ಅಲ್ಲಿ ಬೇರೆ ಕಡೆ ತೋಟ ಐತ್ರಿ, ಅಲ್ಲಿ ವಸ್ತಿ ಮಾಡ್ತೀವಿ ನಾವು. ನಮಗೇನು ಗೊತ್ತಿಲ್ಲ, ರಾತ್ರಿ ಮಾಡಿ ಹೋಗ್ಯಾರ, ನಮ್ಗೇನು ಗೊತ್ತೇ ಇಲ್ಲ ರೀ. ಹಿಂಗಾಗಿ ರೀ ಅದು ನಮ್ಗೆ ಯಾರ ಮ್ಯಾಗ ಸಂಶಯ ರೀ, ನಮಗೂ ಯಾರು ಹೊಡೆದಾರೋ ನಮಗೂ ಗೊತ್ತಿಲ್ಲ ರೀ.
ಯಾರ ಮ್ಯಾಗಾದ್ರ ಸಂಶಯ?
ಅದು ರಾತ್ರಿ ಮಾಡ್ಯಾರ ರೀ, ಹಗಲಿ ಅಂತೂ ಮಾಡಿಲ್ಲ ರೀ, ರಾತ್ರಿ ಮಾಡ್ಯಾರ ಅದನ್ನ ರೀ. ಯಾರು ಮಾಡ್ಯಾರ ನಮಗೂ ಗೊತ್ತಿಲ್ಲ ರೀ.
ಈಗ ಎಷ್ಟು ನುಕ್ಸಾನ್ ಆಗೈತೆ ರೀ?
ಇದೊಂದು 3 ಲಕ್ಷ ತನಕ ಬೇಡಿದಾರ ನೋಡ್ರಿ. 3 ಲಕ್ಷ ರೂಪಾಯಿ ತನಕ ಬೇಡಿದಾರ ರೀ. ಕಿಮ್ಮತ್ತು ಆಗಿ ನಿಂತಿತ್ರ ಅದ. ಸೋಮವಾರ ಮಂಗಳವಾರ ಕೀಳಾವ್ರತ್ರಿ ಅಟ್ರಾಗ ರೀ ಅದನ್ನ ರೀ. ಶುಕ್ರವಾರ ರಾತ್ರಿ ಮಾಡ್ಯಾರ ರೀ. ಮತ್ತು ಅಗದಿ ಕೊತ್ತಂಬರಿ ಉತ್ತಮ ಬೆಳ್ದೈತ್ರಿ, ಅಗದಿ ಚಂದ ಬೆಳ್ದೈತ್ರಿ. ರೋಡ್ ಸೈಡ್ ಮಂದಿ ಎಲ್ಲಾರು ಕೇಳಿ ಕೇಳಿ ಹೊಂಟಿದ್ರಿ, ಚಲೋ ಬೆಳ್ದೈತಿ ಅಂತ ಎಲ್ಲಾರು ಮಾತಾಡ್ತಿದ್ರಿ. ಮತ್ತು ನಮ್ಮ ಹೆಸರು ಬಾಳಪ್ಪ ದುಂಡಪ್ಪ ಗೊಂದಲಿ ರೀ, ಎಲ್ಪಾರ್ ಇಟ್ಟಿರಿ. ಇದು ಪ್ಲಾಟ 1 ಎಕರೆ 20 ಗುಂಟೆ ರೀ.